ಸಿದ್ದರಾಮಯ್ಯ ಹೇಳಿದರೆ ನಾನೇ 5 ವರ್ಷ CM ಅಂತ, 5 ವರ್ಷ ಮುಂದುವರಿತೀನಿ ಅಂತ. DK Shivakumar ಹೇಳಿದರೆ I have no other option, ಅಂದರೆ ನನಗೆ ಬೇರೆ ದಾರಿ ಇಲ್ಲ, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಸಪೋರ್ಟ್ ಮಾಡ್ತೀನಿ ಅಂತ. ರಾಜಕಾರಣಿಗಳು ಹೇಳೋದೊಂದು ಮಾಡೋದೊಂದು, ಅವರವರ ಲೆಕ್ಕಾಚಾರಗಳು ಬೇರೆ ಬೇರೆ ಥರ ಇರ್ತವೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಮನಸ್ಸು ಮಾಡಿ ಅದಕ್ಕೆ ಅವರು ತಯಾರಿಯನ್ನು ಆರಂಭಿಸಿ ತಂತ್ರಗಾರಿಕೆಯನ್ನು ಚಾಲೂ ಮಾಡಿದ್ದಿದ್ರೆ ಅದಕ್ಕೆ ಪೂರಕವಾಗಿ ಒಂದಷ್ಟು ಜನ ಸಪೋರ್ಟ್ ಕೊಡೋರು ಇದ್ದೇ ಇದ್ದಾರೆ. ಫಾರ್ ಎಕ್ಸಾಂಪಲ್, ಸ್ವತಃ DK Shivakumar ಅವರು ಸಪೋರ್ಟ್ ಕೊಡ್ತಾರೆ, ನನಗೆ ಬೇರೆ ದಾರಿ ಇಲ್ಲ, ಲಕ್ಷಾಂತರ ಜನ ದುಡ್ದಿದ್ದಾರೆ, ಅದು ಬರೀ ನನ್ನೊಬ್ಬನಿಗೆ CM ಸ್ಥಾನ ಸಿಗಲಿ ಅಂತ ಅನ್ನೋ ಸರಿ ಇಲ್ಲ ಅಂತೆಲ್ಲ. ಲಕ್ಷಾಂತರ ಜನ ಸಿದ್ದರಾಮಯ್ಯ ಅವ್ರಿಗೂ ದುಡ್ದಿದ್ದಾರೆ, DK Shivakumar ಅವ್ರಿಗೂ ದುಡ್ದಿದ್ದಾರೆ, ಮತ್ತೊಬ್ಬರು ದುಡ್ದಿರ್ತಾರೆ. ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು ಇನ್ನೊಂದು ಮಾತು ಹೇಳಿದ್ರು, ಏನಪ್ಪಾ ಅಂದರೆ 3 ಜನ ಶಾಸಕರು DK Shivakumar ಬಳಿ ಇದ್ದಾರೆ ಅಂತ. ಅದು ಖಂಡಿತ ಸುಳ್ಳು. ಸಿದ್ದರಾಮಯ್ಯ ಅವ್ರ ಜೊತೆಗೂ ಅಷ್ಟು ಜನ ಇಲ್ಲ ಅಂತ ಅನ್ಸುತ್ತೆ. ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಇಷ್ಟು ದಿನ ನಾಯಕತ್ವದ ಬದಲಾವಣೆ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇತ್ತು, ಬಹಳ ದೊಡ್ಡ ಗೊಂದಲ ನಿರ್ಮಾಣ ಆಗಿತ್ತು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಒಂದು ಕಾಮ ಹಾಕಿದ್ದಾರೆ. ಇದು ಆಕ್ಚುಲಿ ಪೂರ್ಣ ವಿರಾಮ ಅಲ್ಲ, ಕಾಮ ಹಾಕಿದ್ದಾರೆ. ಏನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯ ಹೇಳಿದರೆ ನಾನೇ 5 ವರ್ಷ CM ಅಂತ, 5 ವರ್ಷ ಮುಂದುವರಿತೀನಿ ಅಂತ. DK Shivakumar ಹೇಳಿದರೆ I have no other option, ಅಂದರೆ ನನಗೆ ಬೇರೆ ದಾರಿ ಇಲ್ಲ, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಸಪೋರ್ಟ್ ಮಾಡ್ತೀನಿ ಅಂತ. ನಾನು ಯಾಕೆ ಇದಕ್ಕೆ ಕಾಮ ಹಾಕಿದ್ದಾರೆ ಅಂತ ಹೇಳಿದೆ ಅಂದರೆ, ಸಿದ್ದರಾಮಯ್ಯ ಅವರು ಹೀಗೆ ಹೇಳಿದಕ್ಕೆ ಮಾತ್ರಕ್ಕೆ, DK Shivakumar ಅವರು ಹೀಗೆ ಹೇಳಿದ ಮಾತ್ರಕ್ಕೆ ರಾಜ್ಯ ಕಾಂಗ್ರೆಸ್ನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದ್ಬಿಡ್ತು ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣಿಗಳು ಹೇಳೋದೊಂದು ಮಾಡೋದೊಂದು, ಅವರವರ ಲೆಕ್ಕಾಚಾರಗಳು ಬೇರೆ ಬೇರೆ ಥರ ಇರ್ತವೆ. ಅವರು ಯಾವ ಸಂದರ್ಭದಲ್ಲಿ ಯಾವ ರೀತಿಯ ದಾಳಗಳನ್ನು ಉರುಳಿಸ್ತಾರೆ ಅನ್ನುವಂಥದ್ದನ್ನು ಅಷ್ಟು ಸುಲಭಕ್ಕೆ ಅಂದಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಈಗ ಇದೇ ಮಾತನ್ನ ಸಿದ್ದರಾಮಯ್ಯ ಸ್ವಲ್ಪ ದಿವಸ ಹಿಂದೆ ಹೇಳ್ಬೋದಿತ್ತಲ್ವಾ, DK Shivakumar ಕೂಡ ಮೊದಲೇ ಹೇಳ್ಬೋದಿತ್ತಲ್ವಾ, ಈಗ ಯಾಕೆ ಹೇಳ್ತಿದ್ದಾರೆ ಅಂದರೆ ಒಳಗಡೆ ಅವರು ಬೇರೆ ಬೇರೆ ಥರದ ಲೆಕ್ಕಾಚಾರಗಳನ್ನು ಹಾಕ್ತಿದ್ದಾರೆ. ಮೇಲಕ್ಕೆ ಈಗ ಏನೋ ಬೇರೆ ಏನೇನೋ ಸಂದೇಶವನ್ನು ಕಳಿಸ್ಬೇಕಾಗತ್ತೆ, ಶಾಸಕರಿಗೆ ಕಳಿಸ್ಬೇಕಾಗತ್ತೆ, ಸಚಿವರಿಗೆ ಕಳಿಸ್ಬೇಕಾಗತ್ತೆ, ಹೈಕಮಾಂಡ್ ನಾಯಕರಿಗೆ ಕಳಿಸ್ಬೇಕಾಗತ್ತೆ, ಜನರಿಗೆ ಕಳಿಸ್ಬೇಕಾಗತ್ತೆ. ಸೊ ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ನಾನೇ 5 ವರ್ಷ ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ, DK Shivakumar ನಾನು ಸಪೋರ್ಟ್ ಮಾಡ್ತಿದ್ದೀನಿ ಅಂತ. ಎರಡೂ ಕೂಡ ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಒಂದು ಕಡೆ ಸಿದ್ದರಾಮಯ್ಯ ಅವರಿಗೆ 2 ವರ್ಷ ಪೂರೈಸಿದ್ದಾರೆ. 2.5 ವರ್ಷ ಆದಮೇಲೆ ಅಂದರೆ ನವೆಂಬರ್ನಲ್ಲಿ ಅಧಿಕಾರವನ್ನು ಬಿಟ್ಕೊಡಬೇಕಾದಂತಹ ಸಂದರ್ಭ ಬಂದರೂ ಬರಬಹುದು. ಅದೇ ಕಾರಣಕ್ಕೋಸ್ಕರನೇ ಅವರೀಗ 5 ವರ್ಷ ನಾನೇ CM ಅಂತ ಹೇಳಿದ್ರೂ ಬಹುದು. ಈಗ ಅವರು ಸಿದ್ದರಾಮಯ್ಯ ಹೇಳಿದಾರಲ್ಲ 5 ವರ್ಷ CM ಅಂತ, ನೋಡ್ತಾ ಇರಿ ನಾಳೆಯಿಂದ ಅವರ ಬೆಂಬಲಿಗರು ಸಚಿವರು ಹೇಳ್ತಾ ಹೋಗ್ತಾರೆ, ಹೌದು ಸಿದ್ದರಾಮಯ್ಯ ಅವರೇ 5 ವರ್ಷ CM, Siddaramaiah ಅವರೇ 5 ವರ್ಷ CM ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ಆ ಅಭಿಪ್ರಾಯವನ್ನು ಗಟ್ಟಿಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಿರ್ತಾರೆ.
ಅದಿಲ್ಲದೆ ಇದ್ದರೆ ಹೇಳೋ ಅಗತ್ಯ ಇರಲಿಲ್ಲ. ಇದೇನು ನಿನ್ನೆ ಮೊನ್ನೆ ಹುಟ್ಟಿದ ಸಮಸ್ಯೆ ಅಲ್ಲ, ಗೊಂದಲ ಅಲ್ಲ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ಬಗ್ಗೆ. ಹಾಗೆಲ್ಲ ಹೇಳದೇ ಇದ್ದಂತಹ ಸಿದ್ದರಾಮಯ್ಯವರು ಈಗ ಹೇಳಿರೋದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಅಂದರೆ ಅವ್ರಿಗೆ ಏನೋ CM ಸ್ಥಾನವನ್ನು ಬಿಟ್ಟು ಕೊಡಬೇಕಾದಂಥ ಪರಿಸ್ಥಿತಿ ಬರಬಹುದು ಎನ್ನುವ ಕಾರಣಕ್ಕೋಸ್ಕರವೇ ಅದಕ್ಕೊಂದು ವೇದಿಕೆ ಸಜ್ಜು ಮಾಡಲಿಕ್ಕೆ, ಉಳಿಸ್ಕೊಳ್ಳಿಕ್ಕೆ ಅಧಿಕಾರವನ್ನು ಈ ರೀತಿ ಹೇಳಿರ್ಬೋದು. ಅಥವಾ ಹೈಕಮಾಂಡ್ ಅವರಿಗೆ ಆ ಥರದ ಭರವಸೆಯನ್ನು ನೀಡಿರ್ಬೋದು, ಈ ಹಂತದಲ್ಲಿ ನೀಡಿರ್ಬೋದು. ಮೊದಲೇ ನೀಡಿದ್ರೆ ಬಹುಶಃ ಮೊದಲೇ ಹೇಳ್ತಿದ್ರು ಅಂತಲೇ ಅಂದ್ಕೊಳ್ಳಿ. ಈಗ ಹೈಕಮಾಂಡ್ನಿಂದನೂ ಕೂಡ ಇಂಥದ್ದೊಂದು ಭರವಸೆ ಅಥವಾ ಸುಳಿವು ಸಿಕ್ಕಿರಬಹುದು, ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಹೇಳಿರ್ಬೋದು. ಬಟ್ ಇದೆಲ್ಲಕ್ಕೂ ಮೀರಿ ಅವರಿಗೆ ಬೇರೆ ರೀತಿಯ ಥ್ರೆಟ್ ಕೂಡ ಇರ್ಬೋದು. ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಏನಾದರೂ ಬಂದ್ಬಿಟ್ರೆ, ಈಗ DK Shivakumar ಅವರನ್ನು ತಡೆಯೋದು ಸ್ವಲ್ಪ ಈಸಿ ಕಂಪೇರಿಟಿವ್ಲಿ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಮನಸ್ಸು ಮಾಡಿ ಅದಕ್ಕೆ ಅವರು ತಯಾರಿಯನ್ನು ಆರಂಭಿಸಿ ತಂತ್ರಗಾರಿಕೆಯನ್ನು ಚಾಲೂ ಮಾಡಿದ್ದಿದ್ರೆ ಅದಕ್ಕೆ ಪೂರಕವಾಗಿ ಒಂದಷ್ಟು ಜನ ಸಪೋರ್ಟ್ ಕೊಡೋರು ಇದ್ದೇ ಇದ್ದಾರೆ. ಫಾರ್ ಎಕ್ಸಾಂಪಲ್, ಸ್ವತಃ DK Shivakumar ಅವರು ಸಪೋರ್ಟ್ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಅವ್ರಿಗೊಂದು ಭಾಳ ಕ್ಲಿಯರಾಗಿ ಗೊತ್ತಿರುತ್ತೆ. ಏನು ಅಂತಂದರೆ ಸಿದ್ದರಾಮಯ್ಯ ಅವರು ಅವರಿಂದ ಮುಖ್ಯಮಂತ್ರಿ ಸ್ಥಾನವನ್ನು ತೆಗೆದುಕೊಳ್ಳೋದು ಕಷ್ಟ, ಬಹುತೇಕ ಸಾಧ್ಯ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದರೆ ಅಟ್ಲೀಸ್ಟ್ ಕಡೆ ಒಂದು ವರ್ಷ ಕೊಡಿ ಅಂತ ಅವಕಾಶವನ್ನು ಕೇಳ್ಬೋದು. ಮುಂದಿನ ಬಾರಿಗೆ ನಾನೇ CM ಅಂತ ಘೋಷಣೆ ಮಾಡಿ ಅಂತ ಹೇಳಿಸ್ಬೋದು ಅವ್ರ ಬಾಯಿಂದ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಈಗ ಒಂಥರದ ಪ್ರಭಾವ ಇದೆ. ಏನು ಅಂದರೆ ಅವರು AICC ಅಧ್ಯಕ್ಷರು, ನಾಳೆ ಮುಖ್ಯಮಂತ್ರಿ ಆದರು ಅಂತ ಅಂದ್ಕೊಳ್ಳಿ, ಆಗ ಅವ್ರದ್ದು ಇನ್ನೊಂದು ರೀತಿ ಪ್ರಭಾವ ಇರುತ್ತೆ. ಅವರ ಬಾಯಿಂದ ಇಂಥ ಮಾತುಗಳು ಬಂದರೆ, ಈಗ ನಾನು ಸಪೋರ್ಟ್ ಮಾಡಿದ್ರೆ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಂಟೆಕ್ಸ್ಟಲ್ಲಿ ಬಂದರೆ ನನಗೆ ನನ್ನ ರಾಜಕೀಯ ಭವಿಷ್ಯಕ್ಕೆ ಸಹಾಯ ಆಗುತ್ತೆ ಅನ್ನುವ ದೃಷ್ಟಿಯಲ್ಲಿ DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಸಪೋರ್ಟ್ ಮಾಡಬಹುದು. ಆ ಸಾಧ್ಯತೆಗಳು ಇರ್ತವೆ. ಉಳಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದೇ ಒಂದು ಹಳೆಯ ತಂಡ ಇದೆ. HK Patil ಅವರು ಅವ್ರ ಬೆಂಬಲಕ್ಕಿದ್ದಾರೆ, RV Deshpande ಅವರು ಕೂಡ ಇದ್ದಾರೆ, ಅವರು ಸಿದ್ದರಾಮಯ್ಯ ಅವ್ರ ಜೊತೆಗಿದ್ದಾರೆ. ಹಂಗೆ ನೋಡಿದ್ರೆ ಅವರು ಜನತಾ ಪರಿವಾರದ ಹಿನ್ನೆಲೆಯವರು, ಸಿದ್ದರಾಮಯ್ಯ ಅವ್ರದ ಆಪ್ತರು. ಬಟ್ ಅವರು at the same time Mallikarjun Kharge ಅವ್ರ ಜೊತೆಗೂ ಕೂಡ ತುಂಬ ಚೆನ್ನಾಗಿದ್ದಾರೆ. ಈಶ್ವರ್ ಖಂಡ್ರೆ ಅವರು ಸಂಪೂರ್ಣವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಬಣದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಅವ್ರಿಗೆ ಪರಮಾಪ್ತರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ವಿಷಯಕ್ಕೆ ಬಂದರೆ ಸ್ವಲ್ಪ ಅವರು ಆ ಕಡೆ ಹೋಗ್ಲಿಕ್ಕೂ ಸಿದ್ಧ ಇದ್ದಾರೆ. ಈ ಥರ ಭಾಳಷ್ಟು ಜನ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದರೆ ಎಸ್ ಅಂದ್ಬಿಡುವಂಥ ಸಾಧ್ಯತೆಗಳು ಇರ್ತವೆ. ಅದರಿಂದಾಗಿ ಸಿದ್ದರಾಮಯ್ಯ ಅವ್ರಿಗೆ ಕಷ್ಟ ಆಗಬಹುದು. ಅದೇ ಕಾರಣಕ್ಕೆ ಇಲ್ಲ ಇದು ನಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಅನ್ನುವ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯವರು ಈ ಹಂತದಲ್ಲಿ ನಾನೇ 5 ವರ್ಷ ಮುಂದುವರಿತೀನಿ ಅಂತೇಳಿ ಹೇಳಿ ಈಗ ಫಸ್ಟ್ ಹೇಳಿದ್ದಾರೆ. ಇನ್ನು ಮುಂದಕ್ಕೆ ಮುಂದುವರಿಲಿಕ್ಕೆ ಬೇಕಾಗಿರುವಂಥ ಎಲ್ಲ ಕೆಲಸವನ್ನು, ತಯಾರಿಗಳನ್ನು ಮಾಡಬೇಕಾಗತ್ತೆ. ನಾಳೆಯಿಂದ ಡೆಫಿನೆಟ್ಲಿ ಅದು ಚಾಲು ಆಗುತ್ತೆ. ಇದು ಸಿದ್ದರಾಮಯ್ಯ ಅವರ ಪಾರ್ಟ್. ಇನ್ನು DK Shivakumar ಅವರು "I have no other option, I will support Siddaramaiah" ಅಂತ ಹೇಳಿದಾರಲ್ಲ, ಅವ್ರಿಗೆ ನಿಜ ಸಿದ್ದರಾಮಯ್ಯ ಅವರು ನಾನು ಮುಖ್ಯಮಂತ್ರಿ ಹುದ್ದೆ ಬಿಟ್ಕೊಡಲ್ಲ, ನಾನು ಮುಂದುವರಿಲೇಬೇಕು ಅಂತೇಳಿ ಪಟ್ಟು ಹಿಡಿದ್ರೆ ನಿಜ DK Shivakumar ಅವ್ರ ಮುಂದೆ ಬೇರೆ ದಾರಿಗಳೇ ಇರಲ್ಲ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದರೂ ಕೂಡ ಸಿದ್ದರಾಮಯ್ಯ ಅವರು ಪಟ್ಟನ್ನು ಬಿಟ್ಕೊಡದೇ ಇದ್ದರೆ ಆಗ DK Shivakumar ಹಾದಿ ದುರ್ಗಮ ಆಗುತ್ತೆ. ಆಗ ಅವರೇ ಹೇಳ್ದಂಗೆ ಅನಿವಾರ್ಯವಾಗಿ ಅವರು ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಬೇಕಾಗತ್ತೆ. ಅವ್ರು ಬೇರೆ ಮಾತೆಲ್ಲ ಆಡಿದಾರೆ ಬಿಡಿ, ಏನಂತ ಅಂದರೆ ಏನು ನನಗೆ ಬೇರೆ ದಾರಿ ಇಲ್ಲ, ಲಕ್ಷಾಂತರ ಜನ ದುಡ್ದಿದ್ದಾರೆ, ಅದು ಬರೀ ನನ್ನೊಬ್ಬನಿಗೆ CM ಸ್ಥಾನ ಸಿಗಲಿ ಅಂತ ಅನ್ನೋದು ಸರಿ ಇಲ್ಲ ಅಂತೆಲ್ಲ. ಲಕ್ಷಾಂತರ ಜನ ಸಿದ್ದರಾಮಯ್ಯ ಅವ್ರಿಗೂ ದುಡ್ದಿದ್ದಾರೆ, DK Shivakumar ಅವ್ರಿಗೂ ದುಡ್ದಿದ್ದಾರೆ, ಮತ್ತೊಬ್ಬರು ದುಡ್ದಿರ್ತಾರೆ. ಬಟ್ ಇಲ್ಲಿ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಚರ್ಚೆ ಆಗ್ತಿರೋದು ಯಾರ ನಡುವೆ? ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು. ಇವರು ಅವರಿಗೆ ಹಸ್ತಾಂತರ ಮಾಡ್ತಾರೆ, ಮಾಡಬಹುದು, ಮಾಡ್ತಾರಾ, ಈ ಥರದ ಚರ್ಚೆಗಳು ಆಗ್ತಿದ್ದಾವೆ. ಸೊ ಹಾಗಾಗಿ ಈಗ ಸಿದ್ದರಾಮಯ್ಯ ಅವರನ್ನು ಒಲಿಸಿ ತಗೊಳ್ಳೋದು ಬಹುಶಃ ಅವ್ರಿಗೆ ಇನ್ನು ಆಗಲ್ಲ ಅಂತ ಅನ್ಸಿರ್ಬೋದು. ಯಾರಿಗೆ? DK Shivakumar ಅವ್ರಿಗೆ. ಯಾಕೆಂದರೆ ಈ 2 ವರ್ಷದಲ್ಲಿ ಆ ಥರದ ಯಾವ ಪ್ರಯತ್ನಗಳು ಆದಂಗಿಲ್ಲ. ಅವರೇ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರು ಅಥವಾ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕೊಡಿಸುತ್ತೆ ಅಂತ ಅಂದ್ಕೊಂಡಿದ್ರು, ಈಗ ಭರವಸೆ ಇಲ್ಲವಾಗಿದೆಯೇನೋ, ಈ ಥರದ ನಾನಾ ಲೆಕ್ಕಾಚಾರಗಳು ಇದ್ದಾವೆ. ಅದರಿಂದಾಗಿ ಈಗ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿರ್ಬೋದು. ಒನ್ಸ್ ಅಗೇನ್ ಖರ್ಗೆ ಮೇಲೆ ಬಳಸಿದಂತಹ ತಂತ್ರಗಾರಿಕೆಯನ್ನು, ಅಂದರೆ ಈಗ ನೀವು ನಾನು ಸಪೋರ್ಟ್ ಮಾಡ್ತೀನಿ, ನೀವು ಮುಂದುವರಿರಿ, ಮುಂದೆ ನನಗೆ ಸಪೋರ್ಟ್ ಮಾಡಿ ಅನ್ನುವಂಥ ತಂತ್ರಗಾರಿಕೆ ಇದ್ದೂ ಇರ್ಬೋದು. ಸೊ ಒಟ್ಟಾರೆಯಾಗಿ ಸಿದ್ದರಾಮಯ್ಯವರ ಈ ವರಸೆಯಿಂದ DK Shivakumar ಅವ್ರಿಗೆ ನಿರಾಸೆಯಾಗಿದೆ. ಜೊತೆಗೆ ಅವ್ರಿಗೆ ಬೇರೆ ದಾರಿ ಕೂಡ ಇಲ್ಲದಂತೆ ಆಗಿದೆ. ಹಾಗಾಗಿ ನಿರಾಸೆ ಆಗಿರುತ್ತೆ. ಅದರಿಂದಾಗಿ ಈಗ ಕಾಮ ಬಿದ್ದಿರಿದೆ. ಮುಂದೆ ಈ ಸಿದ್ದರಾಮಯ್ಯ ಅವರು ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಮಾಡುವಂತಹ ತಯಾರಿಯ ಭಾಗವಾಗಿ DK Shivakumar ಹೇಗಾದರೂ ಮಾಡಿ ಪಡ್ಕೊಳ್ಬೇಕು ಅಂತ ನಡೆಸುವಂತಹ ತಂತ್ರಗಾರಿಕೆಯ ಭಾಗವಾಗಿ ಇನ್ನೊಂದಷ್ಟು ತಲ್ಲಣಗಳು ಆಗುವಂಥ ಸಾಧ್ಯತೆಗಳು ಇವೆ. ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ CM ಅಂತ ಹೇಳಿದ ಮಾತ್ರಕ್ಕೆ, DK Shivakumar ನಾನು ಬೆಂಬಲ ಕೊಡ್ತೀನಿ ಅಂದ ಮಾತ್ರಕ್ಕೆ ಸಮಸ್ಯೆ ಬಗೆಹರಿದಂತಲ್ಲ. ಇದು ಹಂಗೆ ನೋಡಿದ್ರೆ ಬಹುಶಃ ಇದೇ ನಿಜವಾದ ಆರಂಭ ಅಂತ ಅನ್ಸುತ್ತೆ ಈ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈಗ ಒಂದು ರೀತಿಯ ನಿರ್ಣಾಯಕ ಯುದ್ಧ ಶುರುವಾದಂತೆ ಅನ್ನಿಸ್ತಾ ಇದೆ. ನೋಡಬೇಕು ಇದು ಯಾವ್ಯಾವ ತಿರುವುಗಳನ್ನು ಪಡ್ಕೊಳ್ಳುತ್ತೆ, ಇದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಯಾವ ಪಾತ್ರವನ್ನು ನಿರ್ವಹಿಸ್ತಾರೆ, ಹೈಕಮಾಂಡ್ ನಾಯಕರು ಯಾವ ಪಾತ್ರವನ್ನು ನಿರ್ವಹಿಸ್ತಾರೆ. ಈಗ ನೋಡಿ, ನಿನ್ನೆ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು ಇನ್ನೊಂದು ಮಾತು ಹೇಳಿದ್ರು. ಏನಪ್ಪಾ ಅಂದರೆ 100 ಜನ ಶಾಸಕರು DK Shivakumar ಬಳಿ ಇದ್ದಾರೆ ಅಂತ. ಅದು ಖಂಡಿತ ಸುಳ್ಳು. ಸಿದ್ದರಾಮಯ್ಯ ಅವ್ರ ಜೊತೆಗೂ ಅಷ್ಟು ಜನ ಇಲ್ಲ ಅಂತ ಅನ್ಸುತ್ತೆ. ಬಟ್ ಈ ಥರದ ಹೇಳಿಕೆಗಳು ಇನ್ನು ಬರಲಿಕ್ಕೆ ಶುರುವಾಗ್ತವೆ. ಹೇಳಿಕೆ ಬರೋದು ಅಂದರೆ ಸುಮ್ಮನೆ ಏನು ಬರಲ್ಲ, ಅದಕ್ಕೇನೋ ಬೇರೆ ಬೇರೆ ಥರ ತಂತ್ರಗಾರಿಕೆಯನ್ನು ಮಾಡಬೇಕಾಗತ್ತೆ. ಇವ್ರ ಕೈಲಿ ಹೀಗೆ ಹೇಳಿಸಿದ್ರೆ ಅದು ಹಿಂಗೆ ಪರಿಣಾಮ ಬರುತ್ತೆ, ಅದರಿಂದ ಹಿಂಗೆ ಆಗಬಹುದು, ನಾವು ಇದರಿಂದ ನಮ್ಗೆ ಈ ರೀತಿ ಲಾಭ ಆಗ್ಬೋದು ಅಂತ ಏನೇನೋ ತಂತ್ರಗಾರಿಕೆಯನ್ನು ಎರಡೂ ಬಣದವರು, ಸಿದ್ದರಾಮಯ್ಯ ಬಣದವರು, DK Shivakumar ಬಣದವರು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನಾನು ಹೇಳಿದ್ದು ಇದು ಅಂದರೆ ಈಗ ನಿರ್ಣಾಯಕ ಯುದ್ಧ ಶುರುವಾದಂತೆ ಕಾಣಿಸ್ತಾ ಇದೆ. ಎಲ್ಲಿಗೆ ಮುಟ್ಟುತ್ತೋ ಗೊತ್ತಿಲ್ಲ, ನೋಡಬೇಕು ಅದು ಎಲ್ಲಿವರೆಗೆ ಹೋಗುತ್ತೆ ಅಂತ. ಅಲ್ಲಿವರೆಗೂ ನೋಡ್ತಾ ಇರಿ ನೀವು ವಾರ್ತಾಭಾರತಿಯನ್ನು. ವಾರ್ತಾಭಾರತಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.